ನಮಸ್ತೆ ಸ್ನೇಹಿತರೆ, Vinu kutumba ನನ್ನ ಎಲ್ಲ ಸದಸ್ಯರಿಗೂ ಸ್ವಾಗತ. ಈ ದಿನ ನಾವು ತುಂಬಾ ರುಚಿಕರವಾಗಿರುವಂತಹ ಹಾಗೆಯೇ ಆರೋಗ್ಯಕ್ಕೆ ತುಂಬಾ ಬೆನಿಫಿಟ್ಸ್ ಇರುವಂಥ ಹೆಸರುಬೇಳೆ ಪಾಯಸನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಕುಕ್ಕರ್ನ ತಗೊಳ್ಳಿ. ನಾನಿಲ್ಲಿ ಕುಕ್ಕರ್ ತಗೊಂಡಿದ್ದೀನಿ, ನೀವು ಪ್ಯಾನ್ ಕೂಡ ತಗೊಳ್ಬೋದು. ಈ ಪ್ಯಾನ್ಗೆ ನಾನಿಲ್ಲಿ ಒಂದು ಕಪ್ ಹೆಸರುಬೇಳೆನ ಹಾಕಿ ಅದು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಅಂಗಡಿ ಹೆಸರುಬೇಳೆ ತಗೊಂಡಿದ್ದೀನಿ. ಕೆಲವ್ರ ಮನೇಲಿ ಅವರೇ ಹೆಸರು ಕಾಳನ್ನು ಬೇಳೆ ಮಾಡಿಸಿ ಇಟ್ಕೊಂಡಿರ್ತಾರೆ. ಅದರಲ್ಲಿ ಹೆಸರು ಬೇಳೆ ಜೊತೆ ಸಿಪ್ಪೆನೂ ಕೂಡ ಇರುತ್ತೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ರೀತಿ ಅಂಗಡಿಯಿಂದ ತಂದಿರೋ ಹೆಸರು ಬೇಳೆಗಿಂತ ಆ ರೀತಿ ಮನೇಲೇ ಮಾಡಿರೋ ಬೇಳೆ ಮಾಡಿರೋ ಅಂಥ ಹೆಸರು ಬೇಳೆ, ಸಿಪ್ಪೆ ಇರುವಂಥ ಹೆಸರು ಬೇಳೆನಲ್ಲಿ payasa ಮಾಡಿದ್ರೆ ಆ್ಯಕ್ಚುಲಿ ಇದಕ್ಕಿಂತ ರುಚಿ ಇನ್ನೂ ಚೆನ್ನಾಗಿರುತ್ತೆ. ಸೇಮ್ ಅದರಲ್ಲೂ ಕೂಡ ಇದೇ ಸೇಮ್ ಪ್ರೊಸೆಸ್ಸಲ್ಲೇ ನಾವು payasa ನ ಮಾಡಬಹುದು. ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪ ಈ ಫ್ರೈ ಮಾಡಿರುವಂಥ ಹೆಸರು ಬೇಳೆನ ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ನೀಟಾಗಿ ಎರಡರಿಂದ ಮೂರು ಸಲ ವಾಶ್ ಮಾಡ್ಕೊಳ್ಳಿ. ನಂತರ ಕುಕ್ಕರ್ಗೆ ಒಂದು ಕಪ್ ಹೆಸರು ಬೇಳೆಗೆ ಎರಡು ಎರಡು ಅಥವಾ ಮೂರು ಕಪ್ ನೀರು ಹಾಕಿ ಎರಡರಿಂದ ಮೂರು ವಿಷಲ್ ಕೂಗಿಸ್ಕೊಳ್ಳಿ. ಇದು ತಣ್ಣಗಾಗೋಷ್ಟರಲ್ಲಿ ಇನ್ನೊಂದು ಕಡೆ ಇನ್ನೊಂದು ಪಾತ್ರೆಗೆ ನಾನಿಲ್ಲಿ ಒಂದು ಕಪ್ ಹೆಸರು ಬೇಳೆ ತಗೊಂಡಿದ್ದೀನಿ. ಒಂದು ಕಪ್ ಹೆಸರು ಬೇಳೆಗೆ ನಾನಿಲ್ಲಿ ಒಂದು ಒಂದು ಕಾಲು ಕಪ್ ಬೆಲ್ಲ ತಗೊಂಡಿದ್ದೀನಿ. ಅಚ್ಚು ಲೆಕ್ಕದಲ್ಲಿ ಹೇಳಬೇಕಂದ್ರೆ ಒಂದು ಹಚ್ಚು ದೊಡ್ಡ ಅಚ್ಚು ಬೆಲ್ಲನ ನಾನು ತಗೊಂಡಿದ್ದೀನಿ. ಬೆಲ್ಲನ ಪುಡಿ ಮಾಡಿ ಹಾಕಿ ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಅದು ಮುಳುಗುವಷ್ಟು ನೀರು ಹಾಕಿ ಕರಗಿಸ್ಕೊಳ್ಳಿ. ನಾನಿಲ್ಲಿ ಬೆಲ್ಲನ ಕರಗಿಸ್ಕೊಳ್ಳೋದಕ್ಕೆ ಮಾತ್ರ ನೀರು ಹಾಕ್ತಿರೋದು, ಅದನ್ನ ಕುದಿಸಿ ಯಾವುದೇ ರೀತಿ ಪಾಕ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದು ಯಾಕೆ ಕರಗಿಸ್ಕೊಳ್ತೀನಿ ಅಂದ್ರೆ ಕೆಲವೊಂದ್ಸಲ ಬೆಲ್ಲದಲ್ಲಿ ಸ್ವಲ್ಪ ಕೆಳಗಡೆ ಎಲ್ಲ ಕಡ್ಡಿ ಅಥವಾ ಕಲ್ಲು ಏನಾದ್ರೂ ಬಂದಿರತ್ತೆ ಅಂತ ಹೇಳ್ಬಿಟ್ಟು ಅದನ್ನ ಫಿಲ್ಟರ್ ಮಾಡ್ಕೋಬೇಕು ಅಂದ್ಬಿಟ್ಟು ಸ್ವಲ್ಪನೇ ಅದು ಮುಳುಗೋಷ್ಟು ನೀರು ಹಾಕಿ ಒಂದ್ಸಲ ನೀಟಾಗಿ ಕ ಕಲಕಿ ಅದು ಕರ್ಗೋ ರೀತಿ ಮಾಡ್ಕೊಳ್ಳಿ. ಅದು ಪೂರ್ತಿ ಬೆಲ್ಲ ಎಲ್ಲ ಕರಗದ್ಮೇಲೆ ಅದನ್ನು ಕೂಡ ನೀಟಾಗಿ ಫಿಲ್ಟರ್ ಮಾಡಿಕೊಂಡು ಅದನ್ನ ನಾವು ಏನು ಹೆಸರು ಬೇಳೆ ಕೂಗ್ಸಿಟ್ಕೊಂಡಿರ್ತೀವಲ್ವ, ಅದು ತಣ್ಣಗಾದ್ಮೇಲೆ ಕುಕ್ಕರ್ ಮುಚ್ಚಳನ ಓಪನ್ ಮಾಡಿ ಆ ಹೆಸರು ಬೇಳೆಗೆನೆ ಈ ಬೆಲ್ಲದ ನೀರನ್ನ ನಾವು ಹಾಕೊಳ್ಬೇಕು. ಹಾಕ್ಬಿಟ್ಟು ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನ ಕುದಿಸ್ಬೇಕು. ಸ್ನೇಹಿತರೆ, ಹೆಸರು ಬೇಳೆನಲ್ಲಿ ಎಷ್ಟು ಆರೋಗ್ಯದ ಗುಣಗಳಿದೆ ಅಂತಂದ್ರೆ ನಿಜವಾಗ್ಲೂ ನಾವು ಪ್ರತಿನಿತ್ಯ ನಾವು ಬಳಸೋ ಪದಾರ್ಥಗಳೆಲ್ಲ ಇಷ್ಟೊಂದು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂದಾಗ ನಾವು ಆದಷ್ಟು ಪ್ರತಿದಿನ ಅಥವಾ ಪ್ರತಿದಿನ ಆಗ್ಲಿಲ್ಲ ಅಂದ್ರೂ ಎರಡು ದಿನಕ್ಕೊಂದ್ಸಲ ಮೂರ್ ದಿನಕ್ಕೊಂದ್ಸಲನಾದ್ರೂ ಈ ರೀತಿ ನಾವು ಹೆಸರು ಬೇಳೆನ ಮತ್ತೆ ಈ ಬೇಳೆಕಾಳುಗಳನ್ನ ಬೇಳೆಗಳನ್ನ ಉಪಯೋಗಿಸೋದು ತುಂಬಾನೇ ಒಳ್ಳೇದು. ಈ ಹೆಸರು ಬೇಳೆನಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ತುಂಬಾನೇ ಹೆಚ್ಚಾಗಿದೆ.
ಪ್ರೋಟೀನ್ ಹೆಚ್ಚಾಗಿದೆ. ಈಗ ನಾವು ಪ್ರೋಟೀನ್ಗೆ ಅಂತ ಹೇಳ್ಬಿಟ್ಟು ಪ್ರೋಟೀನ್ ಡ್ರಿಂಕ್ಸ್ ಅಂತೆ, ಪ್ರೋಟೀನ್ ಪೌಡರ್ಸ್ ಏನೇನೋ ಯೂಸ್ ಮಾಡ್ತೀವಿ. ಅದ್ರ ಬದಲಿಗೆ ಈ ರೀತಿ ನಮ್ಮ ಮನೇಲೇ ಸಿಗುವಂಥ ಹೆಸರು ಬೇಳೆ ಇದನ್ನೆಲ್ಲ ಹೆಚ್ಚಾಗಿ ಬಳಸೋದ್ರಿಂದ ನಮಗೆ ಪ್ರೋಟೀನ್ಸ್ ಹೆಚ್ಚಾಗಿ ಸಿಗುತ್ತೆ. ಮತ್ತೆ ನಮಗೆ ಹೆಸರು ಬೇಳೆ ಹಾಕಿ ಮಾಡಿರೋ ಅಡುಗೆ ತಿಂದಾಗ ಒಂದ್ ರೀತಿ ಹೊಟ್ಟೆ ತುಂಬಿದೆ ಅಂತ ಅನ್ಸುತ್ತೆ. ಸ್ವಲ್ಪ ತಿನ್ನೋದ್ರಿಂದಲೇ ನಮ್ಗೆ ಹೊಟ್ಟೆ ತುಂಬಿದೆ ಅಂತ ಅನ್ಸುತ್ತೆ. ಇದ್ರಿಂದ ನಮ್ಗೆ ವೆಯ್ಟ್ ಲಾಸ್ಗೆ ಇದು ತುಂಬಾನೇ ಹೆಲ್ಪ್ ಮಾಡುತ್ತೆ. ಸೊ ನಮ್ಗೆ ಹೊಟ್ಟೆ ತುಂಬಿದೆ ಅಂತ ಅನ್ನಿಸ್ದಾಗ ನಾವು ಒಂದಷ್ಟು ಸಮಯ ಎರಡರಿಂದ ಮೂರು ಗಂಟೆ ನೆಕ್ಸ್ಟ್ ಏನು ತಿಂದೇ ಇರೋದಿಲ್ಲ, ತಿನ್ನೋದಿಲ್ಲ. ಆ ಟೈಮಲ್ಲಿ ನಮ್ಗೆ ಡೈಜೆಷನ್ ಚೆನ್ನಾಗಾಗುತ್ತೆ. ಅದು ನಮ್ಗೆ ವೆಯ್ಟ್ ಲಾಸ್ಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಇವಾಗ ಹೆಸರು ಬೇಳೆನ ಕುಕ್ಕರ್ನಲ್ಲಿ ಕೂಗಿಸ್ಕೊಂಡಿದ್ವಿ ಆ್ಯಂಡ್ ಅದಕ್ಕೆ ಬೆಲ್ಲದ ನೀರನ್ನು ಕೂಡ ಹಾಕಿ ಚೆನ್ನಾಗಿ ಕುದಿಸ್ಕೊಂಡಿದೀವಿ. ಇವಾಗ ಇದಕ್ಕೆ ಎರಡು ಕಪ್ ಆಗುವಷ್ಟು, ನಾನಿಲ್ಲಿ ಒಂದು ಕಪ್ ಹೆಸರು ಬೇಳೆ ತಗೊಂಡಿರೋದು, ಅದಕ್ಕೆ ಎರಡು ಕಪ್ ಆಗುವಷ್ಟು ತೆಂಗಿನ ಹಾಲನ್ನ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಮೊದಲನೇ ಹಾಲು ಆ್ಯಂಡ್ ಎರಡನೇ ಹಾಲು, ಅಂದ್ರೆ ಗಟ್ಟಿ ತೆಂಗಿನ ಹಾಲು, ಹಾಗೆ ಸ್ವಲ್ಪ ಅದಕ್ಕೆ ನೆಕ್ಸ್ಟ್ ಸೆಕೆಂಡ್ ಟ್ರಿಪ್ ತೆಗ್ದಿರ್ತೀವಲ್ವ ತೆಂಗಿನ ಹಾಲು, ಅದು ಎರಡನ್ನೂ ಕೂಡ ಹಾಕ್ತಾ ಇದ್ದೀನಿ. ಇದು ಹಾಕದ್ ಹಾಕಿ ಒಂದು ಕುದಿ ಕುದಿಸಿ ಇದಕ್ಕೆ ಒಣ ಕೊಬ್ಬರಿನ ಹಾಕ್ಕೋಬೋದು. ನಾನಿಲ್ಲಿ ತೆಂಗಿನ ಹಾಲು ತಗೊಂಡಿದ್ದಲ್ವಾ, ಅದ್ರದ್ದು ಕಾಯ್ದು ತುರಿ ಇತ್ತಲ್ಲ ಅದನ್ನೇ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು, ಅಥವಾ ನೀವು ಕೊಬ್ಬರಿ ತುರಿ, ಒಣ ಕೊಬ್ಬರಿನ ತುರಿದು ಆ ತುರಿನೂ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇದೇನಂದ್ರೆ ನಾವು payasa ತಿನ್ಬೇಕಾದ್ರೆ ಅದು ತೆಂಗಿನ ಕೊಬ್ಬರಿ ತುರಿ ಬಾಯಿಗೆ ಸಿಕ್ಕಿದಾಗ ಚೆನ್ನಾಗ್ ಅನ್ಸುತ್ತೆ ಅನ್ನೋ ಕಾರಣಕ್ಕಷ್ಟೇನೆ. ಮತ್ತೆ ಇನ್ನೊಂದು ಇದು ಹೆಸರು ಬೇಳೆಲಿ ಇನ್ನೊಂದು ಗುಣ ಏನಪ್ಪಾ ಅಂದ್ರೆ, ಈ ಹೆಸರು ಬೇಳೆನಲ್ಲಿ ಮಾಡಿರೋ ಅಡುಗೆಗಳು ತುಂಬಾ ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ. ಈಗ ನಮ್ಗೆ ಏನೋ ಒಂದು ಹುಷಾರಿಲ್ಲ, ಹೊಟ್ಟೆ ಸರಿ ಇಲ್ಲ, ತುಂಬಾ ಹೆವಿ ಫುಡ್ ತಿನ್ನಕ್ಕಾಗಲ್ಲ, ಡೈಜೆಷನ್ ಪ್ರಾಬ್ಲಮ್ ಇದೆ ಅಂದಾಗ ಆರಾಮಾಗಿ ನಾವು ಹೆಸರು ಬೇಳೆನಲ್ಲಿ ಮಾಡಿರೋ ಅಡುಗೆನ ತಿನ್ಬೋದು. ಅದ್ರಲ್ಲೂ ಈ hesaru bele payasa ಮಾಡ್ಕೊಂಡು ತಿನ್ಬೋದು. ರುಚಿನೂ ಚೆನ್ನಾಗಿರುತ್ತೆ, ಹಿತವಾಗಿರುತ್ತೆ, ಮತ್ತೆ ಡೈಜೆಷನ್ಗೂ ತುಂ ತುಂಬಾನೇ ಹೆಲ್ಪ್ ಆಗುತ್ತೆ. ಮತ್ತೆ ಈ ಹೆಸರು ಬೇಳೆನಲ್ಲಿ ಇನ್ನೊಂದು ಮೇನ್ ಪಾಯಿಂಟ್ ಅಂದ್ರೆ ಇದು ಕಣ್ಣಿನ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ದೃಷ್ಟಿ ದೋಷಗಳೇನೇ ಇದ್ರು ಮತ್ತೆ ಇದ್ರೂ ಕೂಡ ಅಥವಾ ಹಿಂದೆ ಇದ್ರೂ ನಮ್ಗೆ ಮುಂದೆ ದೃಷ್ಟಿ ದೋಷ ಬರಬಾರ್ದು, ನಮ್ಗೆ I problems ಬರಬಾರ್ದು ಅಂತ ಅನ್ನೋರು ಹೆಸರು ಬೇಳೆನ ಹೆಚ್ಚಾಗಿ ಬಳಸಿ. ಮೇನ್ ಆಗಿ ಈಗಂತೂ ಮಕ್ಳುಗಳಂತೂ ಮೊಬೈಲ್ ನೋಡೋದು, ಟಿವಿ ನೋಡೋದೇ ಹೆಚ್ಚಾಗಿದೆ. ಅವರಿಗೆ ಮುಂದೆ ಕಣ್ಣಿನ ಪ್ರಾಬ್ಲಮ್ಸ್ ಬರಬಾರ್ದು ಅಂತ ಅಂದ್ರೆ ಹೆಸರು ಬೇಳೆನ ನಾವು ಹೆಚ್ಚಾಗಿ ಕೊಟ್ರೆ ಅವರಿಗೆ ದೃಷ್ಟಿ ದೋಷಗಳು ಬರೋದಿಲ್ಲ. ಬಿ ಪಿ ಕಂಟ್ರೋಲ್ಗೆ ಆಗತ್ತೆ, ಹೆಲ್ಪ್ ಆಗತ್ತೆ, ಡಯಾಬಿಟಿಸ್ ಕಂಟ್ರೋಲ್ ಮಾಡ್ಬೋದು. ಮತ್ತೆ ಕ್ಯಾನ್ಸರ್ ಬರುವಂತ ಸೆಲ್ಸ್ ಏನಾದ್ರೂ ಇದ್ರೆ ಅದು ಕೂಡ ಬರದೇ ಇರೋ ರೀತಿ hesaru bele ಕಾಪಾಡುತ್ತೆ. ಇದನ್ನ ತೆಂಗಿನ ತುರಿನ ಹಾಕಿ ಒಂದೆರಡು ಕುದಿ ಕುದಿಸ್ಬಿಟ್ಟು ಇದಕ್ಕೆ ನಾನಿವಾಗ ತುಪ್ಪದಲ್ಲಿ ದ್ರಾಕ್ಷಿ ಮತ್ತು ಗೋಡಂಬಿನ ಫ್ರೈ ಮಾಡಿ ಹಾಕೊಳ್ತಾ ಇದ್ದೀನಿ. ಇದು ಎಷ್ಟು ಬೇಕಾದರೂ ಹಾಕೊಳ್ಬೋದು. ತುಪ್ಪ ಹೆಚ್ಚಾಗಿ ಬಳಸಿ ಮನೆಯಲ್ಲಿ ಮಾಡಿದ ತುಪ್ಪ ಆದರೆ ಇನ್ನೂ ಒಳ್ಳೆಯದು. ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿ ಫ್ರೈ ಮಾಡಿ ಹಾಕೊಳ್ಳಿ. ಮತ್ತು ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಕುದಿಸಾದ್ಮೇಲೆ ಲಾಸ್ಟಲ್ಲಿ ಇದಕ್ಕೆ ಏಲಕ್ಕಿ ಪುಡಿ ಹಾಕಿ. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ನೀರಿನ ರೀತಿ ಮಾಡ್ಕೊಂಡಿದ್ದೀನಿ payasana. ಏಕೆಂದರೆ ನಮ್ಮ ಮನೇಲಿ hesaru bele payasa ಅಂದಾಗ ಅವರು ಯಾವಾಗಲೂ ಕುಡಿಯೋ ರೀತಿನಲ್ಲಿ ಆ ಕನ್ಸಿಸ್ಟೆನ್ಸಿನಲ್ಲಿ ಇಷ್ಟಪಡ್ತಾರೆ. ನೀವು ಇಲ್ಲಿ ಇನ್ನ ಗಟ್ಟಿಯಾಗಿ ಮಾಡ್ಕೊಳ್ಬೋದು. ನೀರನ್ನು ಆ್ಯಡ್ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ಕಡಿಮೆನ ಆ್ಯಡ್ ಮಾಡ್ಕೊಳ್ಳಿ, ತೀರಾ ಗಟ್ಟಿ ಮಾಡಬೇಡಿ. ಏಕೆಂದರೆ ಇದು ಇವಾಗ ಈ ಕನ್ಸಿಸ್ಟೆನ್ಸಿ ಇದೆ, ಇದು ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಹೆಸರು ಬೇಳೆ ಆಗಿರೋದ್ರಿಂದ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ನೀವು ನೋಡಿ ಎಷ್ಟು ನಿಮಗೆ ಗಟ್ಟಿ ಬೇಕೋ ಅಷ್ಟು ಗಟ್ಟಿ ಮಾಡ್ಕೊಳ್ಳಿ. ನಾನಿಲ್ಲಿ ನನ್ನ ನಮ್ಮ ಮನೇಲಿ ಇದೇ ರೀತಿ ಸಂಪೂರ್ಣ ನೀರಿನ ರೀತಿಯಲ್ಲಿ ಅವರು ಕುಡಿಯೋದಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ನಾನು ಈ ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ಕೊಂಡಿದ್ದೀನಿ. ನೀವು ಇನ್ನ ಗಟ್ಟಿ ಬೇಕಾದರೆ ಗಟ್ಟಿ ಮಾಡ್ಕೊಳ್ಬೋದು. ಮತ್ತು ಹೆಸರು ಬೇಳೆನಲ್ಲಿ ನಾರಿನಂಶ ಅಧಿಕವಾಗಿದೆ ಮತ್ತು ಕ್ಯಾಲ್ಸಿಯಂ ಕಂಟೆಂಟ್ಸ್ ಕೂಡ ಇದೆ. ಇದು ಹಾರ್ಟ್ ಹೆಲ್ತ್ಗೆ ತುಂಬಾನೇ ಒಳ್ಳೆಯದು. ಮತ್ತು ಐರನ್ ಕಂಟೆಂಟ್ ಇರೋದ್ರಿಂದ ಬಾಡಿನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ತುಂಬಾನೇ ಚೆನ್ನಾಗಾಗುತ್ತೆ. ಮತ್ತು ಒಳ್ಳೆ ಇಮ್ಯುನಿಟಿ ಬೂಸ್ಟರ್ ಕೂಡ ಹೌದು. ನಮ್ಮ ಸ್ಕಿನ್ಗೆ, ನಮ್ಮ ಹೇರ್ಗೆ ತುಂಬಾ ಒಳ್ಳೇದು. ಈಗ ನೀವು ನೋಡಿರ್ತೀರ, ಸಾಮಾನ್ಯ ಸ್ಕಿನ್ ಕೇರ್ ಮಾಡ್ಕೊಳ್ಬೇಕಾದ್ರೆ ಹೆಸರು ಕಾಳನ್ನ ಪೌಡರ್ ಮಾಡಿ ನಾವು ಯೂಸ್ ಮಾಡ್ತೀವಿ ಅಲ್ವಾ? ಹಾಗೆ ಹೆಸರು ಬೇಳೆನಲ್ಲೂ ಅದೇ ಕಂಟೆಂಟ್ಸ್ ಇರೋದ್ರಿಂದ ನಮಗೆ ಹೆಸರು ಬೇಳೆನ ನಾವು ಹೆಚ್ಚಾಗಿ ತಿನ್ನೋದ್ರಿಂದ ನಮಗೆ ಸ್ಕಿನ್ಗೆ ತುಂಬಾನೇ ಒಳ್ಳೇದು, ನಮ್ಗೆ ಹೇರ್ ಗ್ರೋತ್ಗೆ ತುಂಬಾನೇ ಒಳ್ಳೇದು. ಸ್ನೇಹಿತರೆ, ಇದೆಲ್ಲ ಪಾಯಿಂಟ್ಸ್ ಸಾಮಾನ್ಯವಾಗಿ ನಿಮ್ಗೂ ಗೊತ್ತಿರುತ್ತೆ. ಬಟ್ ನಾವೇನಂದ್ರೆ ನಮ್ಮ ಈ ದಿನನಿತ್ಯದ ಕೆಲಸ, ತಿಂಡಿ ಮಾಡಬೇಕು, ಅಡುಗೆ ಮಾಡಬೇಕು, ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕು, ಹಸ್ಬೆಂಡ್ನ ಆಫೀಸಿಗೆ ಕಳಿಸ್ಬೇಕು, ಈ ರೀತಿ ಕೆಲಸಗಳ ಮಧ್ಯೆ ಈ ಎಲ್ಲ ಪಾಯಿಂಟ್ಸ್ನ ಮರ್ತ್ಬಿಟ್ಟಿರ್ತೀವಿ. ಹಾಗಾಗಿ ಈ ಥರದ ರೆಸಿಪಿಗಳ ಮೂಲಕ ಅದನ್ನ ನಾವು ಪದೇ ಪದೇ ನೆನಪಿಸೋದ್ರಿಂದ, ಈಗ ಈ ರೀತಿ ಒಂದು payasa ಎಲ್ರಿಗೂ ಗೊತ್ತಿರುತ್ತೆ, ನಮಗ್ ಪಾಯ ನೀವ್ ಅನ್ಕೋಬೋದು ನಮಗ್ payasa ಮಾಡೋದು ಗೊತ್ತಿಲ್ವಾ, ಹೆಸರು ಬೇಳೆನಲ್ಲಿ ಈ ತರ ಕಂಟೆಂಟ್ಸ್ ಇದೆ ಅನ್ನೋದು ಗೊತ್ತಿಲ್ವಾ ಅಂತ ಅನ್ಕೋಬೋದು. ಗೊತ್ತಿರುತ್ತೆ, ಬಟ್ ನಮ್ಗೆ ಬೇರೆ ದಿನನಿತ್ಯದ ಅಡುಗೆಗಳನ್ನ ಮಾಡೋ ಸ ಭರದಲ್ಲಿ ನಾವು ಈ ರೀತಿ ಸ್ಪೆಷಲ್ ರೆಸಿಪೀಸ್ನ ಮರ್ತು ಬಿಟ್ಟಿರ್ತೀವಿ. ಹಾಗಾಗಿ ಈ ತರ ಒಂದೊಂದು ರೆಸಿಪಿ ಮಾಡಿ ಈ ತರ ಪಾಯಿಂಟ್ಸ್ಗಳನ್ನ ನೆನಪಿಸೋದ್ರಿಂದ ನೀವು ಖಂಡಿ ಮನೇಲಿ ಖಂಡಿತ ಇದನ್ನ ಮಾಡ್ಕೊಳ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗಾಗಿ ಖಂಡಿತ ಟ್ರೈ ಮಾಡಿ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಆ್ಯಂಡ್ ಹೆಲ್ತ್ ಬೆನಿಫಿಟ್ಸ್ ಕೂಡ ಸಿಗುತ್ತೆ. Thank you, ಮತ್ತೆ ಸಿಗೋಣ.